ಸಾವಿರ ವಂದನೆ, ಸಾಧನೆ ತೋರಿದ ಡಾಕ್ಟರ್ ಸಚಿನ್ಗೆ ವಂದನೆ, ವಂದನೆ ವಂದನೆ.
ನಿಧಾನ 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 ನಿಧಾನ.
ಅದೆಲ್ಲ ಹೋಗ್ಬೇಕಾಗಿತ್ತು ಮಾಮ.
ನಿಧಾನ ನಿಧಾನ. ಹ್ಞೂ, ಆ ಚಾಕು ಕೊಡು ಇಲ್ಲಿ, ಚಾಕು ಕೊಡು, ಅದನ್ನು ತಗೋ.
ನಮಸ್ಕಾರ, ನಾನು ಸಚಿನ್ ಬಿಜಿ ಅಂತ, ಡಾಕ್ಟರ್ ಸಚಿನ್ ಬಿಜಿ ಅಂತ, ಕೊಡಿಯಲ್ ಗ್ರಾಮದವನು, ಹುಲಿಕಟ್ಟಿಗೂ ಕೂಡ ಸೇರಿದವನು. ಈಗಿನ U P S C C S C twenty twenty four ಎಕ್ಸಾಮಲ್ಲಿ all India rank forty one ತೆಗೆದಿದ್ದೇನೆ. ಮುಂದೆ I A S ಸಿಗುವ ನಿರೀಕ್ಷೆ ಇದೆ. ಆ, ಈ ಎಕ್ಸಾಮ್ನ ನಾನು ಎರಡು ಸಾವಿರದ ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಿದ್ದೆ. ಫಸ್ಟ್ ಅಟೆಂಪ್ಟ್ ಕೋವಿಡ್ ಟೈಮಲ್ಲಿ ಕೊಟ್ಟಿದ್ದೆ ಪ್ರಿಲಿಮ್ಸ್ನ. ಅವಾಗ ತುಂಬ ಪ್ರಿಪೇರ್ ಆಗೋಕ್ಕಾಗಿರಲಿಲ್ಲ, ಪ್ರಿಲಿಮ್ಸ್ ಕ್ಲಿಯರ್ ಆಗಿರಲಿಲ್ಲ. ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಒನ್ ನಾನು ಬೆಂಗಳೂರಿಂದ ಪ್ರಿಪೇರ್ ಆದೆ ನಮ್ಮ ಮಾಮನ ಮನೆಯಲ್ಲಿ. ಆವಾಗ ಪ್ರಿಲಿಮ್ಸ್ ಆಗಿತ್ತು. ಮೇನ್ಸ್ಗೆ ಸ್ವಲ್ಪ ಗೈಡೆನ್ಸಿನ ಕೊರತೆ ಇರೋದ್ರಿಂದ, ಆದಮೇಲೆ ನನಗೂ ಏನು ಮಾಡಬೇಕು ಅಂತ ತಿಳಿದೇ ಇರೋದ್ರಿಂದ ಮೇನ್ಸ್ ಕೂಡ ಆಗಿರಲಿಲ್ಲ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಹಂಗೆ ನಾನು ಡೆಲ್ಲಿ ಹೋದೆ. ಈಗ ಎರಡು ಮೂರು ವರ್ಷ ನಾನು ಡೆಲ್ಲಿಯಲ್ಲಿ ಪ್ರಿಪೇರ್ ಆಗ್ತಾ ಇದ್ದೆ. ಡೆಲ್ಲಿಯಲ್ಲಿ ನನ್ನದೇ ಆದಂತಹ ಒಂದು ಪ್ರಾಸೆಸ್ ಆಗಿರ್ಬೋದು ಅಥವಾ ನನ್ನದೇ ಆದಂತಹ ಒಂದು ಇಕೋಸಿಸ್ಟಮ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಮೆಂಟರ್ಸ್ ಇದ್ರು, ಆ, ಒಳ್ಳೆ ಫ್ರೆಂಡ್ಸ್ ಮಾಡ್ಕೊಂಡಿದ್ದೆ, ಒಳ್ಳೆ ಮೆಂಟರ್ಸ್ ಇದ್ರು. ಅದಾದ್ಮೇಲೆ ನನ್ನದೇ ಆದ ಒಳ್ಳೆ ರೋಟೀನ್ ಕೂಡ ಇತ್ತು. ದಿನನಿತ್ಯ ಏನೇನು ಮಾಡಬೇಕು ಅನ್ನೋದು ಗೊತ್ತಿತ್ತು. ಆ, ಹೋಗ್ತಾ ಹೋಗ್ತಾ ಅಂದ್ರೆ ಲೈಕ್ ಈ ಮೂರ್ನಾಲ್ಕು ವರ್ಷದಲ್ಲಿ ಎಕ್ಸಾಮ್ ಏನ್ ಕೇಳುತ್ತೆ, ನಾನು ಏನ್ ಕೊಡಬೇಕು ಅನ್ನೋದು ಆ, ಸರಿ ಆ, ಸರಿಯಾಗಿ ಗೊತ್ತಾಗ್ತಾ ಹೋಯ್ತು. ಫಾರ್ ಎಕ್ಸಾಂಪಲ್, ಈ ಎಕ್ಸಾಮ್ ಅಲ್ಲಿ ಮೂರು ಹಂತ ಇರುತ್ತೆ, ಪ್ರಿಲಿಮ್ಸ್, ಮೇನ್ಸ್ ಮತ್ತೆ ಇಂಟರ್ವ್ಯೂ ಅಂತೇಳಿ. ಪ್ರಿಲಿಮ್ಸ್ ಎಕ್ಸಾಮಿಗೆ ಓದಂಗೆ ಮೇನ್ಸಿಗೆ ಓದ್ಲಿಕ್ಕಾಗಲ್ಲ, ಮೇನ್ಸಿಗೆ ಓದಂಗೆ ಇಂಟರ್ವ್ಯೂಗೆ ಓದ್ಲಿಕ್ಕಾಗಲ್ಲ. ಸೊ ಎಲ್ಲದಕ್ಕೂ ಬೇರೆ ಬೇರೆ ಆದಂತಹ ವಿಧಾನ ಬೇಕಾಗುತ್ತೆ, ಅಪ್ರೋಚ್ ಬೇಕಾಗುತ್ತೆ. ಪ್ರಿಲಿಮ್ಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ಅದು ಎಂ ಸಿ ಕ್ಯೂ ಅಂತ, ಅಂದ್ರೆ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇರುತ್ತೆ. ಅಲ್ಲಿ ನೀವು ನಾಲ್ಕು ಆಪ್ಷನ್ಸ್ ಕೊಟ್ಟಿರುತ್ತೆ, ಅದರೊಳಗಡೆ ಒಂದು ಚೂಸ್ ಮಾಡಬೇಕಾಗುತ್ತೆ. ಅದಕ್ಕೆ ನಿಮಗೆ ಸಬ್ ಕಾನ್ಸೆಪ್ಚುಯಲ್ ಕ್ಲಾರಿಟಿ, ಆ ಸಬ್ಜೆಕ್ಟ್ ಬಗ್ಗೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರಬೇಕು. ಅದಾದ್ಮೇಲೆ ಪಿ ವೈ ಕ್ಯೂಸ್ ಅಂದ್ರೆ ಹಿಂದಿನ ವರ್ಷಗಳಲ್ಲಿ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಅಭ್ಯಾಸಿಸಿ ಅದರೊಳಗಡೆ ಯು ಪಿ ಎಸ್ ಸಿ ಯಾವ ರೀತಿಯಲ್ಲಿ ಆಪ್ಷನ್ಸ್ ಅಥವಾ ಕ್ವಶನ್ಸ್ನ ಫಾರ್ಮ್ ಮಾಡ್ತಾ ಇದೆ, ಫ್ರೇಮ್ ಮಾಡ್ತಾ ಇದೆ, ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಪ್ರಿಲಿಮ್ಸ್ಗೆ ನೀವು ಆಮೇಲೆ ಕೆಲವೊಂದು ಫ್ಯಾಕ್ಟ್ಸ್ ಇರುತ್ತೆ, ಅದನ್ನ ಮೆಮರೈಸ್ ಮಾಡಬೇಕಾಗುತ್ತೆ. ಸೊ ಪ್ರಿಲಿಮ್ಸ್ ಅದು ಆದ್ರೆ ನೆಕ್ಸ್ಟ್ ಪ್ರಿಲಿಮ್ಸ್ಗೋಸ್ಕರ ನೀವು ತುಂಬ ಮಾರ್ಕ್ಸ್ಗಳ್ನು ಕೂಡ ಕೊಡಬೇಕಾಗುತ್ತೆ. ಅಂದರೆ ಬೇರೆ ಬೇರೆ ಕೋಚಿಂಗ್ ಇಂಡಸ್ಟ್ರಿಯವರು ಪ್ರತಿ ವರ್ಷ ಮಾರ್ಕ್ಸ್ ಅಂತ ಕಂಡಕ್ಟ್ ಮಾಡ್ತಾರೆ. ಅದನ್ನ ನೀವು ಕೊಟ್ಟಷ್ಟು, ಅದನ್ನ ಪ್ರಾಕ್ಟೀಸ್ ಆದಷ್ಟು ನಿಮಗೆ U P S C exam ಕೂಡ ಸುಲಭ ಆಗುತ್ತೆ ಪ್ರಿಲಿಮ್ಸ್ ವಿಚಾರದಲ್ಲಿ. ನೆಕ್ಸ್ಟ್ ಮೇನ್ಸ್ ಅಂತ ಬಂದ್ರೆ ಅದಕ್ಕೂ ಕೂಡ ಬೇರೆ ಬೇರೆ ಬೇರೆದೇ ಆದ ಸಿಲೆಬಸ್ ಇದೆ. ಪ್ರಿಲಿಮ್ಸ್ ಎರಡು ಪೇಪರ್ ಇರುತ್ತೆ, ಒಂದು ಜಿ ಎಸ್ ಅಂತ, ಒಂದು ಸಿ ಸ್ಯಾಟ್ ಅಂತ. ಸಿ ಸ್ಯಾಟ್ ಅಂತ ಅಂದ್ರೆ ಮ್ಯಾಥಮೆಟಿಕ್ಸ್ ರಿಲೇಟೆಡ್, ಆಪ್ಟಿಟ್ಯೂಡ್ ರಿಲೇಟೆಡ್, ಅದು ಬರೀ ಕ್ವಾಲಿಫೈಯಿಂಗ್ ಆಗಿರುತ್ತೆ. ಜಿ ಎಸ್ ಅಂತಂದ್ರೆ ಜನರಲ್ ಸ್ಟಡೀಸ್ ಅಂತ, ಅದು polity, history, geography, economy, current affairs, science and tech, ಈ ಥರ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರುತ್ತೆ. ಇದು ಪ್ರಿಲಿಮ್ಸ್ ಹಂತದಲ್ಲಿ. ಮೇನ್ಸ್ ಹಂತದಲ್ಲಿ ಆ, ಏಳು ಮುಖ್ಯ ಪೇಪರ್ಗಳು ಇರ್ತವೆ. ಅದರೊಳಗಡೆ ಐದು ಜನರಲ್ ಸ್ಟಡೀಸ್ ಆದರೆ ಎರಡು ಆಪ್ಷನಲ್ ಅಂತ. ಅದರೊಳಗಡೆ ಜಿ ಎಸ್ ಒನ್ ಅಲ್ಲಿ ಹಿಸ್ಟ್ರಿ, ಜಿಯೋಗ್ರಫಿ, ಸೊಸೈಟಿ ಅಂತ ಇರುತ್ತೆ. ಜಿ ಎಸ್ ಟೂ ಅಲ್ಲಿ ಪಾಲಿಟಿ, ಗವರ್ನೆನ್ಸ್, ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಂತ ಇರುತ್ತೆ. ಜಿ ಎಸ್ ತ್ರೀಯಲ್ಲಿ economy, science and tech, disaster management, environment, agriculture ಇದೆಲ್ಲ ಇರುತ್ತೆ. ಜಿ ಎಸ್ ಫೋರ್ ಅಲ್ಲಿ ಎಥಿಕ್ಸ್ ಅಂತ ಇರುತ್ತೆ. ಅದಾದ್ಮೇಲೆ ಎರಡು ಲ್ಯಾಂಗ್ವೇಜ್ ಪೇಪರ್ಸ್ ಇರುತ್ತೆ, ಇಂಗ್ಲೀಷ್ ಮತ್ತೆ ಆ, ಕನ್ನಡ ಆಗಿದ್ರೆ ಕನ್ನಡ ಅಥವಾ ಬೇರೆ ಬೇರೆ ಭಾಷೆಯವ್ರದ್ದು ಬೇರೆ ಬೇರೆದು. ಅದಾದ್ಮೇಲೆ ಒಂದು ಆಪ್ಷನ್ ನಾವು ಚೂಸ್ ಮಾಡಬೇಕಾಗಿರುತ್ತೆ, ಅದ್ರದ್ದು ಕೂಡ ಎರಡು ಪೇಪರ್ ಇರುತ್ತೆ. ಸೊ ಒಟ್ಟಿನಲ್ಲಿ ಈ ಏಳು ಪೇಪರು ಮೇನ್ಸ್ ಹಂತದಲ್ಲಿ ನಾವು ಬರಿತೀವಿ. ಮೇನ್ಸಿಗೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಆನ್ಸರ್ ರೈಟಿಂಗ್ ಅಂತ, ಅಂದ್ರೆ ಅದು ನಾವು ಬರೆಯೋ ಎಕ್ಸಾಮ್ ಆಗಿರೋದ್ರಿಂದ ಕ್ವಶನ್ಸ್ ಕೇಳ್ತಾರೆ, ಅದಕ್ಕೆ ನೀವು ಸರಿಯಾದ ಉತ್ತರನ ನೀವು ಬರಿಬೇಕಾಗುತ್ತೆ. ಹತ್ತು ಮಾರ್ಕ್ಸಿಗೆ ಹದಿನೈದು ಮಾರ್ಕ್ಸಿಗೆ ಕ್ವಶನ್ಸ್ ಇರುತ್ತೆ, ಅದಕ್ಕೆ ನೀವು ಬರಿಬೇಕಾಗುತ್ತೆ. ಅಲ್ಲಿ ಆ, ಮುಖ್ಯವಾಗಿ ಬೇಕಾಗಿರೋದು ಟಾಪರ್ಸ್ ಕಾಪೀಸ್ನ, ಅಂದ್ರೆ ಹಿಂದಿನ ವರ್ಷದಲ್ಲಿ ಆಗಿರೋ ಟಾಪರ್ಸು ಅವ್ರು ಯಾವ ರೀತಿ ಆನ್ಸರ್ಸ್ ಬರಿತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನೀವು ಅದೇ ಪ್ರಶ್ನೆಗಳು ತಗೋಬಹುದು, ತಗೊಂಡು ಈ ಪ್ರಶ್ನೆಗೆ ನಾನು ಹೆಂಗ್ ಉತ್ತರಿಸ್ತಿದ್ದೇನೆ, ಇದನ್ನೇ ಟಾಪರ್ ಹೇಗೆ ಉತ್ತರಿಸ್ತಿದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ಅದನ್ನ ನೀವು ಕಂಪೇರ್ ಮಾಡ್ಕೋಬಹುದು, ಆ ಆನ್ಸರ್ಸ್ ಕಾಪಿಯಿಂದ ಕಲ್ತ್ಕೋಬಹುದು. ಮೇನ್ಸಿಗೆ ಇನ್ನೊಂದು ಆ, ಈ ಬರವಣಿಗೆ, ಅಂದ್ರೆ ಬರವಣಿಗೆ ಅಭ್ಯಾಸ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಿನ ಎರಡೆರಡು ಆನ್ಸರ್, ಮೂರ್ ಮೂರ್ ಆನ್ಸರ್ ಅಥವಾ ನಾಲ್ಕು ನಾಲ್ಕು ಆನ್ಸರ್ ದಿನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಅದ್ಮೇಲೆ ಯು ಪಿ ಎಸ್ ಸಿ exam ಅಲ್ಲಿ ಆಪ್ಷನಲ್ ಮತ್ತೆ ಎಸ್ಸೇ ಇದೆ ಅಲ್ಲ, ಇದು ತುಂಬಾ ಇಂಪಾರ್ಟೆಂಟ್. ಎಥಿಕ್ಸ್ ಮತ್ತೆ ಎಸ್ಸೇ ಇವು ಮೂರು, ಯಾಕೆಂದ್ರೆ G S one two three four ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಒಂದೇ ತರದ ಮಾರ್ಕ್ಸ್ಗಳನ್ನ ತೆಗಿತಾರೆ. ಸೊ ನನ್ನನ್ನ ನಾನು ಬೇರೆಯವರಿಂದ ಆ, ಬೇರ್ಪಡಿಸ್ಕೋಬೇಕು ಅಂತಂದ್ರೆ ಆಪ್ಷನಲ್ ತುಂಬಾ ಚೆನ್ನಾಗಿ ಓದ್ಬೇಕು, ತುಂಬಾ ಚೆನ್ನಾಗಿ ಆ, ಬರಿಬೇಕಾಗುತ್ತೆ. ಅಂಡ್ ಆಪ್ಷನಲ್ ನಾನು ಫಾರ್ ಎಕ್ಸಾಂಪಲ್ ನನ್ನ ಆಪ್ಷನಲ್ ಆಗಿದ್ದು ಮಾನವಶಾಸ್ತ್ರ ಅಂತ, ಅಂದ್ರೆ ಆಂಥ್ರಪಾಲಜಿ. ಅದನ್ನ ನಾವು B A M A level ತನಕ ಓದ್ತೀವಿ. ಸೊ ಅದನ್ನ ನಾವು ಚೆನ್ನಾಗಿ ಓದ್ಕೊಂಡು ಅಲ್ಲಿ ನಾವು ತುಂಬಾ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕಾಗುತ್ತೆ. ಅದಾದ್ಮೇಲೆ ಆ, ಅದನ್ನು ಕ್ಲಿಯರ್ ಆದ್ಮೇಲೆ ಇಂಟರ್ವ್ಯೂ ಅಂತ ಇರುತ್ತೆ. ಇಂಟರ್ವ್ಯೂ ಅಲ್ಲಿ ಎರಡೂವರೆ ಸಾವಿರ ಜನ ಕರೆದಿರ್ತಾರೆ, ಅದ್ರೊಳಗಡೆ ಏಳ್ನೂರ ಎಂಟುನೂರು ಜನ ಫೈನಲ್ ಲಿಸ್ಟ್ ಮಾಡ್ತಾರೆ, ಸೇರ್ಸ್ ಸೆಲೆಕ್ಟ್ ಆಗ್ತಾರೆ. ಸೊ ಅಲ್ಲಿ ಬೇಸಿಕಲಿ ನಾವು ಆ, ಒಂದು ಫಾರ್ಮಲ್ ಸೆಟಪ್ ಅಲ್ಲಿ ಬ್ಯೂರೋ ಅಂದ್ರೆ ಸೀನಿಯರ್ ಬ್ಯೂರೋಕ್ರಾಟ್ಸ್ ಜೊತೆಗೆ I A S I P S officer ಜೊತೆಗೆ ಹೇಗೆ ಮಾತಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿರಬೇಕು. ಅದನ್ನ ನಾವು ಅಭ್ಯಾಸ ಮಾಡ್ಕೋಬೇಕಾಗುತ್ತೆ. And interview is more about ನಮ್ಮ ನಮ್ಮ ಪರ್ಸನಾಲಿಟಿನ ನಾವು ತೋರ್ಸ್ಕೊಳೋದು. ಅಂದ್ರೆ ಅಲ್ಲಿ ನಾವು ನಾಲೆಡ್ಜ್ಗಿಂತ ನಮ್ಮ ಪರ್ಸನಾಲಿಟಿ, ನಮ್ಮ ವ್ಯಕ್ತಿತ್ವನ ತೋರ್ಸ್ಕೋಬೇಕಾಗತ್ತೆ. ಅದಕ್ಕೆ ಆ, ತುಂಬಾ ಇವಾಗಿನ ಸಿಸ್ಟಮ್ ಅಲ್ಲಿ ತುಂಬಾ ಮಾಕ್ಸ್ಗಳು ಅವೈಲೇಬಲ್ ಇದಾವೆ. ಕರೆಕ್ಟಾಗಿ ಪ್ರಿಪೇರ್ ಆದ್ರೆ ಅದೇನು ತುಂಬಾ ತೊಂದರೆ ಆಗಲ್ಲ. ಸೊ ಈ ಮೂರು ಹಂತ ದಾಟಿ ಇವಾಗ all India rank forty one ತೆಗೆದಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಮುಂದೆನೂ ತುಂಬಾ ಒಳ್ಳೆ ಕೆಲಸ ಮಾಡುವಂತ ಆ, ಆ, ಇ- ಆ, ಶ- ಇ- ಇಚ್ಛೆ ಇದೆ. ಆ, ನಿಮ್ಮೆಲ್ಲರ ವಿಶ್ ವಿಶ್ವಾಸನೂ ಹೀಗೆ ಇರಲಿ. Thank you. ಹಾಗೆಯೇ ನನ್ನ ಕುಟುಂಬ ದೊಡ್ಡದು. ಅಪ್ಪ ಅಮ್ಮ ಒಬ್ಬರೇ ಇಲ್ಲ ನನಗೆ. ಲೈಕ್ ಮಾಮ ಆಗಿರ್ಬೋದು, ಆ, ನ- ಅಮ್ಮನ ಅಣ್ಣ ಆಗಿರ್ಬೋದು, ಅವರ ತಂಗಿ ಅಂದ್ರು ಮೂರು ಜನ ಇದ್ದಾರೆ, ಅವರ ಇನ್ನೊಬ್ಬ ತಮ್ಮ ಇದ್ದಾರೆ. ಅದಾದ್ಮೇಲೆ ಇಡೀ ಊರಿಗೂರೇ ಸಪೋರ್ಟ್ ಮಾಡ್ತಾ ಇದೆ. ಯಾವಾಗ್ಲೂ ಸಿಕ್ಕಾಗೆಲ್ಲ ಆಶೀರ್ವಾದ ಮಾಡಿದೆ. ಆ, ಒಂದು ಭರವಸೆ ನನ್ನ ಮೇಲೆ ಯಾವತ್ತೂ ಇಟ್ಟಿದೆ. ಸೊ ಹಾಗಾಗಿ ಆ, ನಾ ಕೊಡಿಯಾಲ ಗ್ರಾಮಕ್ಕೂ ಹಾಗೂ ಹುಲಿಕಟ್ಟೆ ಗ್ರಾಮದ ಜನರಿಗೂ ಕೂಡ, ಹಾಗೂ ನನ್ನ ಸ್- ಆ, ಸಣ್ಣನಿದ್ದಾಗಿಂದ ಅಷ್ಟೇ ಪ್ರೀತಿಯಿಂದ ನನ್ನ ಆ, ಜೀವ ಕೊಟ್ಟು ಜೀವ ಕೊಟ್ಟು ಆ, ಆ, ನನ್ನ ಬೆಂಬಲವಾಗಿ ನಿಂತಿರುವಂಥ ನನ್ನ ಕುಟುಂಬಕ್ಕೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. Thank you so much.
Ranebennur ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ Venkatesh jewellers, Durga circle, Guttal road, Ranebennur.
ನಮಸ್ಕಾರ, ನಾನು ಡಾಕ್ಟ್ರು ಭಾಗ್ಯವಾನ್ ಮುದಿಗೌಡ್ರಂತ, ಸಚಿನ್ ಅವರ ಸೋದರ ಮಾವ. ಸೊ ಕರ್ನಾಟಕ ಸರ್ಕಾರದಲ್ಲಿ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ವಿಶೇಷಾಧಿಕಾರಿ, ರಾಜ್ಯ ಶಿಕ್ಷಣ ನೀತಿ ಆಯೋಗದ ಸದಸ್ಯ ಕಾರ್ಯದರ್ಶಿ, ವಿವಿಧ ಹುದ್ದೆಗಳನ್ನು ನಿಭಾಯಿಸ್ತಾ ಇದ್ದೇನೆ. ಸಚಿನ್ ಏನು ಬೆಳವಣಿಗೆ ಬಗ್ಗೆ ಮಾತಾಡೋದಾದರೆ, ಸಚಿನ್ ಕೈಗೊಂಡಿರ್ತಕ್ಕಂಥ ಒಂದು ಏನು ಅಭ್ಯಾಸದ ಮಾದರಿಯನ್ನು ನೋಡೋದಾದರೆ, ಮೊದಲು ವ್ಯವಸ್ಥೆಯನ್ನು ಪ್ರಾಪರಾಗಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಅದನ್ನು ನಾವು problem defining and problem understanding ಅಂತ ಕರಿತೀವಿ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಪ್ರಾಬ್ಲಮ್ಮಿಗನ್ನು ಸಾಲ್ವ್, ಪ್ರಾಬ್ಲಮ್ ಅಂತಂದ್ರೆ ಅರ್ಥ ಈ ಟೋಟಲ್ ಸಾಧನೆಯಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲವನ್ನೂ ಡಿಫೈನ್ ಪ್ರಾಪರಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪ್ಲ್ಯಾನನ್ನು ಡಿಸೈನನ್ನು ಮಾಡಿಕೊಂಡು ಆ ನಂತರ ಎಕ್ಸಿಕ್ಯೂಟನ್ನು ಪ್ರಾಪರಾಗಿ ಟೈಮ್ ಬೀಯಿಂಗ್ ಆಗಿ ಟೈಮ್ ಅದಕ್ಕೆ ಟೈಮ್ ಸರಿಯಾಗಿ ಎಕ್ಸಿಕ್ಯೂಟ್ ಮಾಡ್ತಾ ಹೋದರೆ ಇದು ಯಾರೇ ವಿದ್ಯಾರ್ಥಿಗಳು ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಆದರೆ ಅಡಿಷನ್ ಟು that, ಅದು ಅತ್ಯಂತ ಕಮಿಟೆಡ್ ಆಗಿರ್ತಕ್ಕಂಥ ಮತ್ತು ಕನ್ಸಿಸ್ಟೆಂಟ್ ಆಗಿರ್ತಕ್ಕಂಥ ನಿರ್ಣಯವಾಗಿರ್ಬೇಕಾಗಿರ್ತದೆ, ಕ ಕನ್ಸಿಸ್ಟೆಂಟ್ ಆಗಿರ್ತಕ್ಕಂಥ ಸಾಧನೆ ಆಗಿರ್ಬೇಕಾಗುತ್ತೆ. ಸಚಿನನ್ನ ಉದಾಹರಣೆ ತಗೊಳ್ಳೋದಾದರೆ, ಅವನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವನು ಊಟದ ಸಮಯದಲ್ಲಿ ಪ್ರತಿ ಹಂತ ಹಂತದಲ್ಲೂ ಅವನಿಗೆ ಅಧ್ಯಯನ ಸಬ್ ವಿಷಯಗಳು ಬಿಟ್ಟರೆ ಬೇರೆ ಏನೂ ಅವನ ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ. ಒಂದು ಕೈಯಲ್ಲಿ ಊಟ ಇರ್ತಿತ್ತು, ಒಂದು ಕೈಯಲ್ಲಿ ಮೊದ ಮೊಬೈಲಲ್ಲಿ ಕಂಟೆಂಟ್ಗಳನ್ನು ಸ್ಕ್ರೋಲ್ ಮಾಡ್ತಿದ್ದ ಅಥವಾ ಪ್ಯಾ ಐಪ್ಯಾಡಲ್ಲಿ ಸ್ಕ್ರೋಲ್ ಮಾಡ್ತಾ ಇದ್ದ. ಸೊ ಪ್ರತಿ ಹಂತದಲ್ಲೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವನು ಆರೋಗ್ಯದ ಬಗ್ಗೆ ಲಕ್ಷ್ಯ ಕೊಡ್ದೇನೆ ತಾನು ಗುರಿ ಮುಟ್ಟಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ಹಗಲು ರಾತ್ರಿ ಶ್ರಮ ಮಾಡಿ ಕಮಿಟೆಡ್ ಆಗಿ ಕನ್ಸಿಸ್ಟೆಂಟ್ ಆಗಿ ಎರಡು ಸರಿ ಮೂರು ಸರಿ ಹಿನ್ನಡೆ ಆದರೂ ಮತ್ತೆ ಅವನು ತಪ್ಪುಗಳನ್ನು ಸರಿ ಮಾಡಿಕೊಂಡು ಈ ಸರಿ ಏನು ಏನಕ್ಕೆ ತಪ್ಪಾಯಿತು ಅನ್ನೋದನ್ನು ಮತ್ತೆ ಮುಂದಿನ ಹಂತದಲ್ಲಿ ಸರಿ ಮಾಡ್ಕೋತಾ ಅವನು ಅದನ್ನು ಹೆಚ್ಚು ಅಭಿವೃದ್ಧಿ ಪಡಿಸ್ಕೊಂತ ಹೋಗಿ ಇವತ್ತು ಆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಹೀಗಾಗಿ ನಾನು ಹೇಳೋದು ಎಲ್ಲರಿಗೂ, ಸೊ ಎಲ್ಲರೂ ಸಹ ಯಾರು ಯಾರಾದರೂ ಮುಂದೆ ಸಾಧನೆ ಮಾಡೋರಿದ್ರೆ ಸಚಿನ್ ಥರನೇ ಸಾಧನೆ ಮಾಡಲಿ, ಮತ್ತು ಈ ಥರ ಮಾಡೋರಿದ್ದರೆ ಕಮಿಟೆಡ್ ಆಗಿ ಕನ್ಸಿಸ್ಟೆಂಟ್ ಆಗಿ ಮಾಡಿ. ಆದರೆ ಸಚಿನ್ ಸಾಧ ಸಾಧನೆ ಮಾತ್ರ ಶ್ಲಾಘನೀಯ. We cannot an I mean just easily Sachin civil service forty first one rank in India ಅಂತ ಅನ್ನೋದು ಸುಲಭ ಅಲ್ಲ. ನಾನು ಭಾಳ ಹತ್ತಿರದಿಂದ ಬಲ್ ಬಲ್ಲೆ ಅವನು. ಅವನು ಪಟ್ಟಿರ್ತಕ್ಕಂಥ ಶ್ರಮ ಇದೆಯಲ್ಲ, ಯಾರಿಗೂ ಬೇಡ. ಒಬ್ಬ ಡಾಕ್ಟರ್ ಆಗಿ ಇದ್ಕೊಂಡು ಎಲ್ಲೋ ಖುಷಿಯಾಗಿರ್ಬೋದಾಗಿತ್ತು. ಡಾಕ್ಟರ್ ಆಗಿ ಇದ್ಕೊಂಡು ಎಮ್ ಎಸ್ ಈಸಿಯಾಗಿ ಎಮ್ ಎಸ್ ಎಮ್ ಡಿ ಸಿಗ್ತಾಯಿತ್ತು, ಅದನ್ನು ಮಾಡ್ಕೊಂಡು ಇನ್ನೂ ಖುಷಿಯಾಗಿರ್ಬೋದಾಗಿತ್ತು. ಆದರೂ ಅವನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಒಂದು ಶ್ರಮ ಇದೆಯಲ್ಲ ಮತ್ತು ಒಂದು ಕೆಲ ಕಾಯಕ ಇದೆಯಲ್ಲ, ಅವ್ರಿಗೆ ಗೊತ್ತಿದೆ ಇದು ಚಾಲೆಂಜ್ ಅಂತ ಗೊತ್ತಿದೆ, ಇದನ್ನು ಭಾಳಷ್ಟು ಎದುರಿಸ್ಬೇಕು ಅಂತಕ್ಕಂಥದ್ದು ಗೊತ್ತಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅದನ್ನು ಚಾಲೆಂಜನ್ನು ಎದುರಿಸ್ಬೇಕು ಅಂತಕ್ಕಂಥದ್ದನ್ನು ಕಮಿಟ್ಮೆಂಟನ್ನು ತಗೊಂಡು ಮುಂದೋದ, ಆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯವಾಯಿತು. ನಿಜಕ್ಕೂ ನಾನು ಅವನ್ನ ಭಾಳ ಹೃದಯಪೂರ್ವಕವಾಗಿ ಕಣ ಕಣಗಳಿಂದ ನಾನು ಅವನನ್ನು ಅಭಿನಂದಿಸ್ತೀನಿ. ಅವನು ಎಂದೂ ಹೀಗೆ ಇನ್ನೂ ತನ್ನ ವೃತ್ತಿ ಜೀವನದಲ್ಲಿ ಇದು ಒಂದು ಪ್ರಾರಂಭದ ಮೈಲಿಗಲ್ಲು, ವೃತ್ತಿ ಜೀವನದಲ್ಲಿ ಅನೇಕ ಮೈಲುಗಳನ್ನು ಸಾಧಿಸ್ತಕ್ಕಂಥ ಅವಕಾಶವನ್ನು ದೇವರು ಅವನಿಗೆ ಕರುಣಿಸಿದ್ದಾನೆ. ಇಡೀ ವಿಶ್ವದಲ್ಲೇ ಭಾರತದಲ್ಲೇ ಭಾರತ ರತ್ನ ಆಗ್ತಕ್ಕಂಥ ಅವಕಾಶವನ್ನು ದೇವರು ಕಲ್ಪಿಸ್ಕೊಟ್ಟಿದ್ದಾನೆ. ಸೊ ಆ ಆ ಥರ ಮಾಡಲಿ ಅಂತ ಅವನಲ್ಲಿ ನಾನು ಮಾಡ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಹೇಳಿ, ಆ ಥರದ ಪುತ್ರನನ್ನು ಪಡೆದಿರ್ತಕ್ಕಂಥ ನನ್ನ ತಂಗಿ ಅವಳು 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 ಇನ್ನೊಂದು ರೂಪ. ಸೊ ಯಾವಾಗಲೂ ಮಗನ ಈ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ರೀತಿಯ ಸಹಕಾರ ಕೊಟ್ಕೊಂತ ಬಂದಂಥ ತ್ಯಾಗಮೂರ್ತಿ ನಮ್ಮ ಭಾವ ಬಸವರಾಜ್ ಗುತ್ತೂರು ಮತ್ತು ವಿನೋದ ಬಸವರಾಜ್ ಗುತ್ತೂರು, ಇವರೆಲ್ಲರ ಸಾಧನೆಯಿಂದ ಇವತ್ತು ಸಚಿನ್ ನಮ್ಮ ಮುಂದೆ ಇದ್ದಾನೆ. ಹೀಗೆ ಬೆಳೀಲಿ ಅಂತ ಆಶ್ರಯ ಆಶೀರ್ವಾದ ಮಾಡಿ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. Thank you.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.